KSRTC ಬಸ್ ಡ್ರೈವರ್ ಹೊಡೆದೆ, ಇವ್ನು ಹೀರೋಯಿಸಮ್ ಎಲ್ಲ ಅಂತವ್ರ ಮೇಲೆ. ಹೋದ್ರೆ ಬೇಕಾದಷ್ಟು ಜನ ರೌಡಿ ಇದಾರೆ, ಅವ್ನ್ ಹೊಡಿಲಿ. ನಿಮ್ದೆಲ್ಲ ಇಂಥವ್ರ ಮೇಲೆನೆ ರೋಪು. ಫೈನು ಬೇಕಾದ್ರೆ ಕಿತ್ತಾಕ್ತೀನಿ, ನಿಮ್ ಜನ್ಮೇಪಿ ಹೊರಗೆ ಹೋಗ್ಕೂಡ್ದು. ಯಾವನ್ ಜಗಳ ಏನಾರು ಹಾಕೊಳ್ಳಿ, ನಾನು ಈ ಕಡೆ ತಿರ್ಕೊಂಡು ಹೋಗ್ಬೇಕು ಅಂತ. ಸುಮ್ಮನೆ ಅದೆಲ್ಲ ಕತ್ಬಿಟ್ಟು ಪ್ಯಾಸೆಂಜರ್ ಆದ್ರೆ ಮುಚ್ಕೊಂಡು ಅವ್ನ ಸೀಟಲ್ಲಿ ಕೂತಿರ್ಬೇಕು. ಇವನ್ ಬಸ್ಸಲ್ಲಿ ಹೋಗ್ತಿದ್ದಿದ್ದು, ಅವರಿಬ್ರು ಡ್ರೈವರ್ ಜಗಳ, ಅವ್ರು ಏನಾರು ಮಾಡ್ಕೋತಾರೆ. ಹಾರನ್ ಮಾಡ್ಬಿಟ್ಟು PRIVATE ಬಸ್ ಒಂದ್ ಎಡಗಡೆ ಬಂದ್ಬಿಟ್ರೆ KSRTC ಕೆಳಗಡೆ ಹಳ್ಳಕ್ಕೆ ಇಳಿಬೇಕೇನು? 10,000? ಹಂಗಾರೆ ಜೈಲಲ್ಲೇ ಇರ್ಲಿ ಬಿಡಿ, ಒಳ್ಳೇದಾಯ್ತು.
And for accused number 6, and offense is under section, they are convicted under section 323, 353 and 323, my lordship. And this is the,
ಅದೆಲ್ಲ ನನಗೆ ಗೊತ್ತಿದೆ ಸರ್, ನೀವೇನ್ ನಿಮ್ಮ ಆರ್ಗ್ಯುಮೆಂಟ್ ಏನ್ ಬೇಕೋ ಅದ್ ಹೇಳಿ.
My lordship, this is the quarrel between the KSRTC bus driver and the PRIVATE bus driver.
ಅದೆಲ್ಲ ಕತೆ ಕೇಳಲ್ಲ ಪೂರ್ಣ, ನೀವ್ ಯಾಕೆ ಇಳ್ದು ಹೋಗಿ ಹೊಡೆದ್ರಿ?
I am a passenger, my lordship. I am nothing.
Passenger ಆದ್ರೆ ಹೀರೋ ತೋರ್ಸ್ಬೇಕಲ್ಲ, ನಾನು ಇದನ್ನ ನೋಡ್ಕೋತೀನಿ ನಡಿಯಲೇ ಅಂತ.
But he has not identified me also.
ಒಳಗಡೆ ಹೋಗೋದನ್ನ ಕನ್ಫರ್ಮ್ ಮಾಡ್ತೀನಿ. ಅವೆಲ್ಲ ಕತೆಗಳು ಹೇಳಿದ್ರೆ, ಅವೆಲ್ಲ ಕತೆಗಳು ಹೇಳಿದ್ರೆ ಕನ್ಫರ್ಮ್ ಮಾಡ್ತೀನಿ.
He has not identified.
ಹಿಂದೆ ಒಳಗಿರ್ಲಿ ಜೈಲಲ್ಲಿ. ಹೀರೋಯಿಸಮ್ ತೋರಿಸ್ತವನು 2 ಕೋಟಿ ಕನ್ವಿಕ್ಷನ್ ಕೊಟ್ಟಿದ್ದಾರೆ. KSRTC ಬಸ್ ಡ್ರೈವರ್ ಹೊಡೆದೆ, ಇವ್ನು ಹೀರೋಯಿಸಮ್ ಎಲ್ಲ ಅಂತವ್ರ ಮೇಲೆ. ಹೋದ್ರೆ ಬೇಕಾದಷ್ಟು ಜನ ರೌಡಿ ಇದಾರೆ, ಅವ್ನ್ ಹೊಡಿಲಿ ತಾಕತ್ತಿದ್ರೆ. ನಿಮ್ದೆಲ್ಲ ಇಂಥವ್ರ ಮೇಲೆನೆ ರೋಪು. ಅವ್ನು ಯಾವನೋ ರೋಡ್ ರೇಜು, ಆ ರೋಡ್ ರೇಜಲ್ಲಿ ಇವನು KSRTC ಬಸ್ಗೆ ಹೋಗಿ ಹೊಡಿಯೋದು. ಯಾರು ಕೊಟ್ರು ಇವನಿಗೆ ಲೈಸೆನ್ಸ್ ಹೊಡಿಯೋದಿಕ್ಕೆ? ಒಳಗಿರ್ಲಿ, ಹೆಂಡತಿ ಮಕ್ಳಿಗೆ ಗೊತ್ತಾಗ್ಲಿ, ಅವಾಗ ಗೊತ್ತಾಗುತ್ತೆ. That's all. ಅವ್ರ ಮನೆ ಹತ್ರ ಪೋಲಿ ನಾಯಿ ತಿರುಗ್ಬೇಕು, ಅವಾಗ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ದುಡ್ಡು ಕೊಡ್ತೀನಿ ಅಂತಂದ್ರೆ ಹೇಳಿ, ಫೈನು ಬೇಕಾದ್ರೆ ಕಿತ್ತಾಕ್ತೀನಿ, ನಿಮ್ ಜನ್ಮೇಪಿ ಹೊರಗೆ ಹೋಗ್ಕೂಡ್ದು. ಯಾವನ್ ಜಗಳ ಏನಾರು ಹಾಕೊಳ್ಳಿ, ನಾನು ಈ ಕಡೆ ತಿರ್ಕೊಂಡು ಹೋಗ್ಬೇಕು ಅಂತ. ಅಷ್ಟು ದುಡ್ಡು ಕೊಡ್ತೀನಿ ಅಂತಂದ್ರೆ ಅವ್ನ್ ಕರ್ಸಿ ಕಾಂಪೆನ್ಸೇಷನ್ ಕೊಡ್ಸಿ ಕ್ಲೋಸ್ ಮಾಡ್ತೀನಿ. ಸುಮ್ಮನೆ ಅದೆಲ್ಲ ಕತ್ಬಿಟ್ಟು ಪ್ಯಾಸೆಂಜರ್ ಆದ್ರೆ ಮುಚ್ಕೊಂಡು ಅವ್ನ ಸೀಟಲ್ಲಿ ಕೂತಿರ್ಬೇಕು. ಇವನೇನ್ ಬಂದು ಇಳಿದು ಹೊಡಿಯೋದು? ಬರೇ ಹೊಡೆದಿರ್ತಾರ, ಇಡೀ ವಂಶಾವಳಿ ಬೈದಿರ್ತಾರೆ ಅಮ್ಮ ಅಕ್ಕ ಅನ್ಕೊಂಡು. ದರಿದ್ರದವು ಮುಚ್ಕೊಂಡು ಕೂತ್ಕೊಳ್ಳೋಕೇನು? ಇವನ್ ಬಸ್ಸಲ್ಲಿ ಹೋಗ್ತಿದ್ದಿದ್ದು, ಅವರಿಬ್ರು ಡ್ರೈವರ್ ಜಗಳ, ಅವ್ರೇನಾರು ಮಾಡ್ಕೋತಾರೆ. ಹಾರನ್ ಮಾಡ್ಬಿಟ್ಟು PRIVATE ಬಸ್ ಒಂದ್ ಎಡಗಡೆ ಬಂದ್ಬಿಟ್ರೆ KSRTC ಕೆಳಗಡೆ ಹಳ್ಳಕ್ಕೆ ಇಳಿಬೇಕೇನು? ಅವಂದ್ ಹೆಂಗ್ ರೋಡ, ಇವಂದು ಹಂಗೆ ರೋಡು. ಓವರ್ಟೇಕ್ ಮಾಡಕ್ ಬರೋದು, KSRTC ಬಸ್ನ ಕೀಳಾರ್ಗ್ ನೋಡೋದು. PRIVATE ಬಸ್ ಅವನ್ ಆಗ್ಬಿಟ್ರೆ ಏನು ದೊಡ್ಡ ಕೋಡಿದ್ಯೇನ ಅವನ್ಗೆ? ಕೋಡಿದ್ಯೇನ್ರಿ? ಆ ಡ್ರೈವರು ಕಂಡಕ್ಟ್ರೇ ಹಂಗಿರ್ತಾರೆ, ಅದ್ರೊಳಗಡೆ ಇರೋ ಪ್ಯಾಸೆಂಜರು. ಅದನ್ನೇ ಹೇಳಿದ್ದು, ಮುಚ್ಕೊಂಡು ಕೂತಿರ್ಬೇಕಾಗಿತ್ತು ಸೀಟಲ್ಲಿ ಅಷ್ಟೇನೆ. ಅವ್ರು ಏನಾರು ಕಿತ್ತಾಡ್ಕೊಳ್ಳಿ, ಇವನು ಬಿಟ್ಟು ಅವ್ನ್ ಹೊಡಿಯೋದು ಹೀರೋಯಿಸಮ್ ತೋರ್ಸಕ್ಕೆ.
ನೀವು ಒಂದಿನ, ನೀವು ಎಲ್ಲಿಯವ್ರು ನೀವು?
You are Thirthahalli.
ನೀವು ಊರು, ನಿಮ್ಮ ಊರು ಯಾವ್ದ್ರಿ? ಹಾ.
Thirthahalli.
Thirthahalli. PRIVATE ಬಸ್ ಅವ್ರ ಗಲಾಟೆ ನೋಡಿದ್ದೀರ ಉಡುಪಿ ಬಸ್ ಸ್ಟ್ಯಾಂಡ್ ಅಲ್ಲಿ?
ನೋಡಿ.
ಮತ್ತೆ ಅಲ್ಲಿ ಯಾವ ಬಸ್ಸು ನಿಲ್ಕೊಡಂಗಿಲ್ಲ, ಯಾವ ಬಸ್ಸು ನಿಲ್ಕೊಡಂಗಿಲ್ಲ. ಅದು ತುಳುನಲ್ಲಿ ಬೈಯಕ್ ಶುರು ಮಾಡ್ತಾರೆ, ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಅದಕ್ಕೆ ಈ KSRTC air condition ಬಸ್ನ ಅಲ್ಲಿ ನಿಲ್ಸೋದೇ ಇಲ್ಲ ಅವನು ಉಡುಪಿಲಿ. ಅಲ್ಲೆಲ್ಲೋ ಇನ್ನೊಂದಿದೆಯಲ್ಲ ಮಣಿಪಾಲ್ ಅಂತ, ಅಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಳ್ಳೆ ಕಡಲೆಕಾಯಿ ಸಿಗುತ್ತೆ, ಅದು ತಗೊಂಡು ಕೂತ್ಕೊಂಡ್ಬಿಡ್ಬೇಕು ಮಂಗ್ಳೂರ್ಗೆ ಹೋಗಕ್ಕೆ. ಆ PRIVATE ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದ್ರ ಹತ್ರ ನಿಲ್ಸ್ಕೊಡೋದಿಲ್ಲ ಆ ಕೆಂಪು AC ಬಸ್ನ. ಆಮೇಲೆ ಏನಾರು ಅವನು ಪ್ಯಾಸೆಂಜರ್ ಅಂತ ಇರ್ತಾನಲ್ಲ, ಅವನೇನಾರು ಇವನ್ ಬಸ್ಗೆ ಹತ್ಲಿಲ್ಲ ಅಂದ್ರೆ ರಟ್ಟೆ ಹಿಡಿದು ಒಳಗೆ ಎಳ್ಕೊಂಡ್ಬಿಡ್ತಾನೆ, ಬಾ ನಮ್ಮ ಬಸ್ಗೆ ಅಂತ. I was in KSTAT, I know all these things, timings, route ಇವೆಲ್ಲ ನಂಗೆ ಗೊತ್ತು. ಎಲ್ಲ ರೌಡಿಗಳವರು, full time rowdy, part time driver conductor ಅಷ್ಟೇ ಅವರು. ಕೈ ಹಿಡ್ದು ಎಳಿತಾನೆ ಒಳಗಡೆಗೆ, ಬರ್ಬೇಕು ನಮ್ಮ ಬಸ್ಗೆ ಅಂತ. ಅಲ್ಲಿ ಅವನು ಕೂತ್ಕೊಂಡು ಗುರ್ರ್ ಗುರ್ರ್ ಅಂತ ಡೀಸೆಲ್ ಹಾಕೊಂಡು ಶಬ್ದ ಮಾಡ್ತಿರ್ತಾನಲ್ಲ, ಆ ಡೀಸೆಲ್ನಲ್ಲಿ ಎರಡು ಸತಿ ಮಂಗಳೂರಿಗೆ ಹೋಗಿ ಬರ್ಬೋದು, ಹಂಗೆ ಶಬ್ದ ಮಾಡ್ತಾನೆ, ಹೀಗೆ ಹೊರಟ್ಬಿಡ್ತು ಗಾಡಿ ಅಂತ. ತರಹಾವರಿ ಬಣ್ಣ ಬಣ್ಣದ ಹಾರನ್ನು, ಒಬ್ಬೊಂದು ಒಂದು ಮ್ಯೂಸಿಕಲ್ ಇದು ಕಿಕ್ಕಿ ಕಿಕ್ಕು ಕೊಕ್ಕೊ ಕೊಕ್ಕೋ ಅಂತ ಅದನ್ನ ಹಾರ್ನ್ ಹೊಡಿತಾನೆ, ಯಾರು ಬಂದ್ರೆ ಪ್ಯಾಸೆಂಜರ್ ನಮ್ ಗಾಡಿಗೆ ಹತ್ಬೇಕು ಅಂತ. ಸೋ ಮಚ್ ಸೊ ಆ ಪ್ಯಾಸೆಂಜರ್ಸ್ ಹತ್ತೋರು ಇಂಥ ಬಸ್ಗೆ ದುರ್ಗಾಂಬಕ್ಕೆ ಹತ್ತೋನ್ ದುರ್ಗಾಂಬಕ್ಕೆ ಹತ್ಬೇಕು, ಇನ್ನೊಬ್ಬನ್ಗೆ ಹತ್ತೋನ್ ಇನ್ನೊಬ್ಬನ್ಗೆ ಹತ್ಬೇಕು, ಬೇರೆಯವನ್ಗೆ ಹತ್ತಂಗಿಲ್ಲ ಅವನು. ತುಳುನಲ್ಲಿ ಎಂಥದ್ದು ಭಾಷೆ ಎಲ್ಲ ಬೈದು ನಮ್ಮ ಬಾಡಿಗೆ ನಮ್ಮ ಬಸ್ಸಿಗೆ ಬಾ ಅಂತ ಕರೀತಾನೆ. All these things I have witnessed only sitting for half an hour in Udupi bus stand, waiting for a bus to go to Mangalore. And this is the monopoly. So ಇವನು ಆ ರೆಗ್ಯುಲರ್ ಆ ಬಸ್ಸಲ್ಲಿ ಹೋಗೋ ಪ್ಯಾಸೆಂಜರು, ಅವನೋಗಿ KSRTC ಬಸ್ಗೆ ಹೊಡಿತಾನೆ. ಎಷ್ಟು ಕೊಡ್ತಾನೆ ಹೇಳಿ? 1 ಲಕ್ಷನಾ, 1.5 ಲಕ್ಷನಾ, ಇಲ್ಲ ಜೈಲ?
10,000 madam.
ಆ?
10,000, 10,000.
10,000? ಹಂಗಾರೆ ಜೈಲಲ್ಲೇ ಇರ್ಲಿ ಬಿಡಿ, ಒಳ್ಳೇದಾಯ್ತು. No, no, he doesn't deserve any such mercy.
He having some health issue, madam.
No, no. ತಿಂಗಳಿಗೆ 25,000 ಅಂತ 75,000 ಕೊಟ್ರೆ ಬೇಕಾದ್ರೆ ಕೊಡ್ಬೋದು ನೋಡಿ. 75,000 ರೂಪಾಯಿ ಒಂದ್ ತಿಂಗಳಿಗೆ 25,000 ರೂಪಾಯಿ ಜೈಲು ಹೋಗುತ್ತೆ. ಇಲ್ಲದೆ ಆದ್ರೆ you have to pay. Ask him, ask him and come back in the afternoon.
ಜೈಲ್ಗೆ ಹೋಗ್ತಾನ, ದುಡ್ಡು ಕೊಡ್ತಾನ ಕೇಳಿ. ಅವ್ನ್ ಜೈಲ್ಗೆ ಹೋದ್ರೆ ನಮ್ಗೇನ್ ಲಾಭ? KSRTC bus driver ಹೊಡೆದೆ, ಇವ್ನು ಹೀರೋಯಿಸಮ್ ಎಲ್ಲ ಅಂತವ್ರ ಮೇಲೆ. ಹೋದ್ರೆ ಬೇಕಾದಷ್ಟು ಜನ ರೌಡಿ ಇದಾರೆ, ಅವ್ನ್ ಹೊಡಿಲಿ. ನಿಮ್ದೆಲ್ಲ ಇಂಥವ್ರ ಮೇಲೆನೆ ರೋಪು. ಫೈನ್ ಬೇಕಾದ್ರೆ ಕಿತ್ತಾಕ್ತೀನಿ, ನಿಮ್ ಜನ್ಮೇಪಿ ಹೊರಗೆ ಹೋಗ್ಕೊಡ್ದು. ಯಾವನ್ ಜಗಳ ಏನಾರು ಹಾಕೊಳ್ಳಿ, ನಾನು ಈ ಕಡೆ ತಿರ್ಕೊಂಡು ಹೋಗ್ಬೇಕು ಅಂತ. ಸುಮ್ನೆ ಅದೆಲ್ಲ ಕತ್ಬಿಟ್ಟು ಪ್ಯಾಸೆಂಜರ್ ಆದ್ರೆ ಮುಚ್ಕೊಂಡು ಅವ್ನ್ ಸೀಟಲ್ಲಿ ಕೂತಿರ್ಬೇಕು. ಇವನ್ ಬಸ್ಸಲ್ಲಿ ಹೋಗ್ತಿದ್ದಿದ್ದು, ಅವರಿಬ್ರು ಡ್ರೈವರ್ ಜಗಳ, ಅವ್ರು ಏನಾರು ಮಾಡ್ಕೋತಾರೆ. ಹಾರನ್ ಮಾಡ್ಬಿಟ್ಟು PRIVATE ಬಸ್ ಒಂದ್ ಎಡಗಡೆ ಬಂದ್ಬಿಟ್ರೆ KSRTC ಕೆಳಗಡೆ ಹಳ್ಳಕ್ಕೆ ಇಳಿಬೇಕೇನು? 10,000? ಹಂಗಾರೆ ಜೈಲಲ್ಲೇ ಇರ್ಲಿ ಬಿಡಿ, ಒಳ್ಳೇದಾಯ್ತು.
As for accused number 6, and offense is under section, they are convicted under section 323, 353 and 323, my lordship. And this is the,
ಅದೆಲ್ಲ ನನಗೆ ಗೊತ್ತಿದೆ ಸರ್, ನೀವೇನ್ ನಿಮ್ಮ ಆರ್ಗ್ಯುಮೆಂಟ್ ಏನ್ ಬೇಕೋ ಅದ್ ಹೇಳಿ.
My lordship, this is the quarrel between the KSRTC bus driver and the PRIVATE bus driver.
ಅದೆಲ್ಲ ಕತೆ ಕೇಳಲ್ಲ ಪೂರ್ಣ, ನೀವ್ ಯಾಕೆ ಇಳ್ದು ಹೋಗಿ ಹೊಡೆದ್ರಿ?
I am a passenger, my lordship. I am nothing.
Passenger ಆದ್ರೆ ಹೀರೋ ತೋರ್ಸ್ಬೇಕಲ್ಲ, ನಾನು ಇದನ್ನ ನೋಡ್ಕೋತೀನಿ ನಡಿಯಲೇ ಅಂತ.
But he has not identified me also.
ಒಳಗಡೆ ಹೋಗೋದನ್ನ ಕನ್ಫರ್ಮ್ ಮಾಡ್ತೀನಿ. ಅವೆಲ್ಲ ಕತೆಗಳು ಹೇಳಿದ್ರೆ, ಅವೆಲ್ಲ ಕತೆಗಳು ಹೇಳಿದ್ರೆ ಕನ್ಫರ್ಮ್ ಮಾಡ್ತೀನಿ.
He has not identified.
ಹಿಂದೆ ಒಳಗಿರ್ಲಿ ಜೈಲಲ್ಲಿ. ಹೀರೋಯಿಸಮ್ ತೋರಿಸ್ತವನು 2 ಕೋಟಿ ಕನ್ವಿಕ್ಷನ್ ಕೊಟ್ಟಿದ್ದಾರೆ. KSRTC bus driver ಹೊಡೆದೆ, ಇವ್ನು ಹೀರೋಯಿಸಮ್ ಎಲ್ಲ ಅಂತವ್ರ ಮೇಲೆ. ಹೋದ್ರೆ ಬೇಕಾದಷ್ಟು ಜನ ರೌಡಿ ಇದಾರೆ, ಅವ್ನ್ ಹೊಡಿಲಿ ತಾಕತ್ತಿದ್ರೆ. ನಿಮ್ದೆಲ್ಲ ಇಂಥವ್ರ ಮೇಲೆನೆ ರೋಪು. ಅವ್ನು ಯಾವನೋ ರೋಡ್ ರೇಜು, ಆ ರೋಡ್ ರೇಜಲ್ಲಿ ಇವನು KSRTC ಬಸ್ಗೆ ಹೋಗಿ ಹೊಡಿಯೋದು. ಯಾರು ಕೊಟ್ರು ಇವನಿಗೆ ಲೈಸೆನ್ಸ್ ಹೊಡಿಯೋದಿಕ್ಕೆ? ಒಳಗಿರ್ಲಿ, ಹೆಂಡತಿ ಮಕ್ಳಿಗೆ ಗೊತ್ತಾಗ್ಲಿ, ಅವಾಗ ಗೊತ್ತಾಗುತ್ತೆ. That's all. ಅವ್ರ ಮನೆ ಹತ್ರ ಪೋಲಿ ನಾಯಿ ತಿರುಗ್ಬೇಕು, ಅವಾಗ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ದುಡ್ಡು ಕೊಡ್ತೀನಿ ಅಂತಂದ್ರೆ ಹೇಳಿ, ಫೈನು ಬೇಕಾದ್ರೆ ಕಿತ್ತಾಕ್ತೀನಿ, ನಿಮ್ ಜನ್ಮೇಪಿ ಹೊರಗೆ ಹೋಗ್ಕೊಡ್ದು. ಯಾವನ್ ಜಗಳ ಏನಾರು ಹಾಕೊಳ್ಳಿ, ನಾನು ಈ ಕಡೆ ತಿರ್ಕೊಂಡು ಹೋಗ್ಬೇಕು ಅಂತ. ಅಷ್ಟು ದುಡ್ಡು ಕೊಡ್ತೀನಿ ಅಂತಂದ್ರೆ ಅವ್ನ್ ಕರ್ಸಿ ಕಾಂಪೆನ್ಸೇಷನ್ ಕೊಡ್ಸಿ ಕ್ಲೋಸ್ ಮಾಡ್ತೀನಿ. ಸುಮ್ಮನೆ ಅದೆಲ್ಲ ಕತ್ಬಿಟ್ಟು ಪ್ಯಾಸೆಂಜರ್ ಆದ್ರೆ ಮುಚ್ಕೊಂಡು ಅವ್ನ ಸೀಟಲ್ಲಿ ಕೂತಿರ್ಬೇಕು. ಇವನೇನ್ ಬಂದು ಇಳಿದು ಹೊಡಿಯೋದು? ಬರೇ ಹೊಡೆದಿರ್ತಾರ, ಇಡೀ ವಂಶಾವಳಿ ಬೈದಿರ್ತಾರೆ ಅಮ್ಮ ಅಕ್ಕ ಅನ್ಕೊಂಡು. ದರಿದ್ರದವು ಮುಚ್ಕೊಂಡು ಕೂತ್ಕೊಳ್ಳೋಕೇನು? ಇವನ್ ಬಸ್ಸಲ್ಲಿ ಹೋಗ್ತಿದ್ದಿದ್ದು, ಅವರಿಬ್ರು ಡ್ರೈವರ್ ಜಗಳ, ಅವ್ರೇನಾರು ಮಾಡ್ಕೋತಾರೆ.